ನ್ಯೂಸ್ಗೆ ಸ್ವಾಗತ. ನಾನು ಪ್ರಜ್ಞಾ ಓಡಿನಾಳ. ಬಿಸಿ ರೋಡಿನ ಹೃದಯ ಭಾಗದಲ್ಲಿರುವಂತಹ ಕಾರಣಿಕವನ್ನ ಮೆರೆದುಕೊಂಡು ಬಂದಿರೋ ದೇವಾಲಯ ಅಂತ ಇದ್ರೆ ಅದು ಶ್ರೀ ರಕ್ತೇಶ್ವರಿ ದೇವಿ ದೇವಸ್ಥಾನ, ಬಿಸಿ ರೋಡ್. ಇದೀಗ ಪುನರ್ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ಈ ದೇಗುಲದಲ್ಲಿ ಇದೇ ಬರುವ ಏಪ್ರಿಲ್ ನಾಲ್ಕರಿಂದ ಒಂಬತ್ತನೇ ತಾರೀಕಿನ ತನಕ ನಡೆಯಲಿದೆ. ಬಿಸಿ ರೋಡ್ ಜನತೆಗೆ ಮಾತ್ರ ಅಲ್ಲ, ಸಮಸ್ತ ಭಕ್ತ ವೃಂದದವರನ್ನ ಈ ಬ್ರಹ್ಮಕಲಶೋತ್ಸವದ ಜಾಗ ಕೈಬೀಸಿ ಕರೀತಾ ಇದೆ. ಹೇಗೆಲ್ಲ ತಯಾರಿಗಳು ನಡೀತಾ ಇದೆ, ಬ್ರಹ್ಮಕಲಶೋತ್ಸವದ ಸಿದ್ಧತೆಗಳು ಏನು, ಎಲ್ಲ ವಿಚಾರಗಳನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳ್ಕೊಂಡ್ ಬರೋಣ ಬನ್ನಿ.
ತುಳುವನಾಡ ಮಣ್ಣದ ಈ ಪುಣ್ಯಕ್ಷೇತ್ರುಡು ಕಾರ್ಣಿಕೊನು ಮೆರೆಪಿನಪ್ಪೆ ಜಗದೀಶ್ವರಿ ರಕ್ತೇಶ್ವರಿ.
ಬಂಟ್ವಾಳ ತಾಲೂಕಿನ ಹೃದಯ ಭಾಗ ಬಿಸಿ ರೋಡಿನಲ್ಲಿ ಭಕ್ತರ ಇಷ್ಟಾರ್ಥವ ನೆರವೇರಿಸುವ ಶ್ರೀ ರಕ್ತೇಶ್ವರಿ ದೇವಿ ಸನ್ನಿಧಿ.
ರಕ್ತೇಶ್ವರಿ.
ಹೌದು ವೀಕ್ಷಕರೇ, ಹಲವು ವರ್ಷಗಳ ಹಿಂದೆ ತಾಲೂಕು ಕಟ್ಟಡ ಕಾಮಗಾರಿಗೆ ಸಾಕಷ್ಟು ಅಡ್ಡಿ ಆತಂಕಗಳು ಎದುರಾದಾಗ ಜ್ಯೋತಿಷ್ಯ ಪ್ರಶ್ನೆಯಲ್ಲಿ ಕಂಡುಕೊಂಡಾಗ ಹತ್ತಿರದ ಸಮಾಜ ಮಂದಿರದ ಜಾಗಕ್ಕೆ ಹೊಂದಿಕೊಂಡ ಮರದ ನೆರಳಿನ ಶಿಲಾಪೀಠದಲ್ಲಿ ಪರಿಸರದ ಭಕ್ತಾದಿಗಳು ಪೂಜಿಸಲ್ಪಡುತ್ತಿದ್ದ ಶ್ರೀ ರಕ್ತೇಶ್ವರಿ ದೇವಿಗೆ ಪ್ರಪ್ರಥಮವಾಗಿ ಗುಡಿ ರಚಿಸಿಕೊಟ್ಟಲ್ಲಿ ಪೂರಕ ಕಟ್ಟಡ ರಚನೆಯ ಕಾಮಗಾರಿ ಸಾಂಗವಾಗಿ ನಡೆಯಬಹುದೆಂಬುದು ತಿಳಿದು ಬಂತು. ಅದರಂತೆ ಅಧಿಕಾರಿಗಳು, ಊರಿನ ಗಣ್ಯರು ಸೇರಿಕೊಂಡು ಸಾನ್ನಿಧ್ಯ ಪೀಠ ಸ್ಥಾಪನೆ ಮಾಡಿ ವಿಧಿ ಪ್ರಕಾರ ಪೂಜಿಸಿದ ಬಳಿಕವೇ ತಾಲೂಕು ಕಚೇರಿಯ ಪೂರಕ ಕಟ್ಟಡ ನಿರ್ವಿಘ್ನವಾಗಿ ನಿರ್ಮಾಣಗೊಂಡಿತು ಎಂಬುದು ಈಗ ಇತಿಹಾಸ. ನಂತರದ ದಿನಗಳಲ್ಲಿ ಊರ ಭಕ್ತರು ಸಮಿತಿಯನ್ನು ರಚಿಸಿಕೊಂಡು ಪ್ರತಿ ಸಂಕ್ರಮಣ ಪರ್ವ ದಿನಗಳಲ್ಲಿ ಭಕ್ತಾದಿಗಳಿಂದ ಅಲ್ಲದೆ ತಾಲೂಕು ಕಚೇರಿಯ ಹಾಗೂ ಆರಕ್ಷಕ ಠಾಣೆಯ ಅಧಿಕಾರಿಗಳಿಂದ ನಿರಂತರ ಪೂಜಾ ಕೈಂಕರ್ಯ ಸಲ್ಲಿಸುವ ಸಂಪ್ರದಾಯ ಬೆಳೆದು ಬಂತು.
ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಶ್ರೀ ರಕ್ತೇಶ್ವರಿ ದೇವಿ ಸನ್ನಿಧಿ ಜೀರ್ಣೋದ್ಧಾರ ಹಾಗೂ ಪುನರ್ ಪ್ರತಿಷ್ಠೆಗೊಂಡು ಕ್ಷೇತ್ರದಲ್ಲಿ ಚಂಡಿಕಾ ಹೋಮ, ರಂಗಪೂಜೆ, ಅನ್ನಪ್ರಸಾದವಾಗಿ ಮಹಾ ಅನ್ನ ಸಂತರ್ಪಣೆ ಭಕ್ತಾದಿಗಳ ದಾನಿಗಳ ಸಹಕಾರದಿಂದ ಅನೇಕ ವರ್ಷಗಳಿಂದ ವೈಭವಯುತವಾಗಿ ನಡೆಯುತ್ತಾ ಬಂದಿದೆ. ಶ್ರೀ ಕ್ಷೇತ್ರ ರೂಪುಗೊಂಡ ಬಳಿಕ ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ಪದ್ಧತಿಯಂತೆ ಕ್ಷೇತ್ರದ ಚೈತನ್ಯ ಸಾನ್ನಿಧ್ಯ ವೃದ್ಧಿಗಾಗಿ ಬ್ರಹ್ಮಕಲಶೋತ್ಸವ ನೆರವೇರಿಸಬೇಕೆಂಬ ನಿಯಮವಿದ್ದು, ಗರ್ಭಗುಡಿಯ ದುರಸ್ತಿ, ಶ್ರೀ ನಾಗದೇವರ ಕಟ್ಟೆ, ಶ್ರೀ ಪಂಜುರ್ಲಿ ಕಟ್ಟೆ, ದೇವಸ್ಥಾನ ಮೇಲ್ಛಾವಣಿ ದುರಸ್ತಿ ಇನ್ನಿತರ ಕಾಮಗಾರಿಗಳು ನೆರವೇರಿಸುವುದರೊಂದಿಗೆ ಏಪ್ರಿಲ್ ನಾಲ್ಕರಿಂದ ಒಂಬತ್ತರವರೆಗೆ ಬಹಳ ವಿಜೃಂಭಣೆಯಿಂದ ಬ್ರಹ್ಮಕಲಶೋತ್ಸವ ನಡೆಯಲಿದೆ.
ಬಂಧುಲೆ, ಅಪ್ಪನ ಸಾನ್ನಿಧ್ಯ ಬಾರಿ ಪೊರ್ಲುಡು ಮೆನ್ಕೆರೆಗ್ ತಯಾರಾದುಂಡು. ಬಲೆ ನಮ್ಮೊಟ್ಟುಗು ಆಡಳಿತ ಸಮಿತಿದ ಸರ್ವೇರ್ಲ ಉಲ್ಲೆರ್ ಪಾತ್ರೊಂದು ಬರ್ಕ. ಸುರೂಕಾದ್ ಈ ಒಂಜಿ ಕೂಟದ ಆ, ಕಾರ್ಯ ಗುರ್ಕಾರ್ಯ ರಾಯನಾರ್ ಸಂಜೀವ ಪೂಜಾರ್ಲು ನಮ್ಮೊಟ್ಟಿಗೆ ಒಪ್ಪುನು. ಬಲೆ ಅರ್ಧ ಪಾತ್ರೊಂದು ಬರ್ಕ. ನಮಸ್ತೆ ಸರ್.
ನಮಸ್ತೆ.
ಬ್ರಹ್ಮಕಲಶೋತ್ಸವ ಗೌಜಿ ಗಮ್ಮತ್ತದ ಆಜಗಣನೆ ಶುರುವಾತಂಡು.
ಅಂದ್ರೆ
ಇಂಚ ಪೂರ ತಯಾರಿ ಆವೊಂದುಂಡು.
ಹಾ. ಇತ್ತೆ ರಕ್ತೇಶ್ ಶ್ರೀ ರಕ್ತೇಶ್ವರಿ ದೇವಿ ಸನ್ನಿಧಿನ ಬೀಸಿ ರೋಡ್ದ ಈ ಒಂದು ದೇವಸ್ಥಾನದ ಜೀರ್ಣೋದ್ಧಾರಲ ಐತ ಒಟ್ಟಿಗೆ ಬ್ರಹ್ಮಕಲಶೋತ್ಸವ ಆ ಇತ್ತೆ ಬ- ನಡಪೆರೆ ಪೂರ ತಯಾರಿ ಬತ್ತ ಆ ಒಂದ್ ಆತನೆ.
ಹ್ಮ್
ಇದು ಆಲ್ಮೋಸ್ಟ್ ಮಾತ ಕೆಲಸ, ದೇವಸ್ಥಾನದ ಕೆಲಸ ಪೂರ ಆ ಆ ಒಂದು ಬತ್ ಆದ ಬತ್ತನೆ.
ಹ್ಮ್
ಆ ಎಲ್ಲಂಜಿ ನಮ್ಮನ ಬ್ರಹ್ಮಕಲಶೋತ್ಸವ ನಾಲ್ಕು ತಾರೀಕು ಹಿಡಿದು ಒಂಬ ತಾರೀಕು ಮುಟ್ಟ ನಮ್ಮನ ಮೂಲು ಬೀಸಿ ರೋಡ್ದ ಈ ಒಂಜ ವಟಾರುಡು ಬಾರಿ ಪೊರ್ಲುಡು ನಡಪೆರೆ ಉಂಡು. ನಮ್ಮನ ತಂತ್ರಿದಾರ ತಂತ್ರಿದಾರನ ನಮ್ಮನ ಉಚ್ಚಿಲ ನೀಲೇಶ್ವರ ನೀಲೇಶ್ವರ ಪದ್ಮನಾಭ ತಂತ್ರಿನ ನೇತೃತ್ವಡು ಬಾರ್ಯಾತ್ ಪೊರ್ಲುಡು ನಮ್ಮ ಈ ಬ್ರಹ್ಮಕಲಶೋತ್ಸವ ನಡಪೆರೆ ಉಂಡು. ಅಂಚನೆ ಮೂಜನೇ ತಾರೀಕು ಬಯ್ಯಡೆ ಮೂಜಿ ಗಂಟೆಗೆ ಆ ಬೀಸಿ ರೋಡ್ದ ಕೈಕಂಬ ಪೊಳಲಿ ದ್ವಾರಡ್ದು ಹೊರೆ ಕಾಣಿಕೆಲ್ಲ ಬಾರಿ ವಿಜೃಂಭಣೆ ಬರ್ತದೆ. ಈ ಒಂಜಿ ಅನ್ನದಾನದ ಆ, ಸ್ವಲ್ಪ ಉಗ್ರಾಣ ಎಲ್ಲ ಮಲ್ತೊಂದು ಬಾರಿ ಆತ್ ಎಡ್ಡೆ ಒಂಜಿ ಮೈದಾನ ತಿಕ್ಕುದು ಮುಲ್ಪ ಪೇಟೆದ ನಡು- ನಡುಟು ದೇವಸ್ಥಾನ ಇತ್ತುಂಡಲ ಬಾರಿ ಆತ್ ಪೊರ್ಲುಡು ಅನ್ನದಾನ ಸೇವೆ ಎಂಕ್ಲೆ ಕೊರಿಯೋಡು ಬ್ರಹ್ಮ ಆಡಳಿತ ಮಂಡಳಿದ ಅಧ್ಯಕ್ಷರೆಲ್ಲ ಉಲ್ಲೆರ್. ಅಂಚ ಮಾತೆರ್ ಮಾತ ಸೇರ್ದು ಬ್ರಹ್ಮಕಲಶೋತ್ಸವದ ಅಧ್ಯಕ್ಷರು ಮತ್ತೆ ಇರ್ತದೆ ಎಂಗ್ಲು ತೀರ್ಮಾನ ಮಲ್ತ. ಅಂಚ ಆ ಒಂಜಿ ಅನ್ನದಾನ ಸೇವೆಲ ನಿರಂತರವಾದ ಕಾಂಡೆ ಬ್ರೇಕ್ಫಾಸ್ಟ್, ಮಧ್ಯಾಹ್ನದ ಒಣಸೆ, ಬಯ್ಯಡ ಅಂಚೆನೆ ಟಿಫಿನ್, ಬಯ್ಯಡ ರಾತ್ರಿ ಎಲ್ಲ ಅನ್ನದಾನದ ಸೇವೆ ನಿರಂತರವಾದ ನಾಲ್ಕನೇ ತಾರೀಕು ತನಕ ಒಂದನೇ ತಾರೀಕು ಮುಟ್ಟಲ ಕೊರಿಯರ್ ರೆಡಿ ತಯಾರಾದ ಉಲ್ಲ.
ವನಸ್. ಹಾ. ಹಾ. ವನಸ್.
ಅಂಚ ಈ ಒಂಜಿ ಕೆಲಸ ನಿಗ್ಲೆ ಒಂಜಿ ನಿಗ್ಲೆ ಪ್ರೋತ್ಸಾಹ ಕೊರಿಯರೆ, ನಿಗ್ಲೆ ಎಂಗ್ಲೆ ಪ್ರಚಾರ ಕೊರಿಯರೆ ನಿಗ್ಲೆ ನಮ್ಮ ಸುಸೂಕ್ತ ನ್ಯೂಸ್ the ಚಾನಲ್ದ ಸದಸ್ಯರಲ್ಲಿ ಬೈದರೆ ನಿಗಲಿಗೆ ದೇವಸ್ಥಾನದ ವತಿಯಿಂದ ಎಂಕ್ಲು ಹೃತ್ಪೂರ್ವಕವಾದ ಅಭಿನಂದನೆ ಪಣೋದು. ನನಾತ್ ಕೆಲಸ ಇರಿ ಪನೋಡು ನಿಂತ್ಕೊಂಡ ನಮ್ಮ ಕಾರ್ಯಾಧ್ಯಕ್ಷರು ಉಳ್ಳೇರು, ಇಂಚೆರ್ದು ಅಧ್ಯಕ್ಷರು, ದೇವಸ್ಥಾನದ ಆಡಳಿತ ಮಂಡಲದ ಅಧ್ಯಕ್ಷರು ಉಳ್ಳೇರು, ಬೊಕ್ಕ ಅರ್ಚಕರುಗಳು, ಪ್ರಧಾನ ಅರ್ಚಕರು ಉಳ್ಳೇರು, ಆರ್ಬಡಲ್ಲ ಪಾತ್ರ.
ವಿಧಿ ವಿಧಾನಲು ಬೊಕ ವೈದಿಕ ಕಜ್ಜೊಲೆ ಬಗ್ಗೆ ಯಾನೊಂಚೂರು ಕೇನೊಡು. ಬ್ರಹ್ಮಕಲಶೋಚ್ಚಯದ ಪೊರ್ತುಡು ವಾ ನಮೂನೆದ ಮಾತ ವೈದಿಕ ಕಜ್ಜೊಲು ಈ ಜಾಗೆಡ್ ನಡಪೆರೆ?
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ರಕ್ತೇಶ್ವರಮ್ಮನ ಬ್ರಹ್ಮಕಲಶ ಇಲ್ಲ ನಾಲ್ಕು ತಾರೀಕು ಹಿಡಿದು ಒಂಬತ್ತು ತಾರೀಕು ಮಠ ಮಲ್ಕೊಂಡು ಬಂತು. ಆಡಳಿತ ಮಂಡಳಿ, ಅದೇ ರೀತಿ ಹತ್ತು ಸಂಸ್ಥೆಯರು, ಅದೇ ರೀತಿ ದೇವಸ್ಥಾನದ ತಂತ್ರಿವರಿಯರಾದ ಮಾತು ಸೇರಿ ನಿರ್ಧಾರ ಮಾಡ್ತೀವಿ. ಪ್ರಕಾರವಾದ ಒವ್ವೇ ಸಾನ್ನಿಧ್ಯ ಅಂಡಲ ಪದಿನಾರು ವರ್ಷವರ ಬ್ರಹ್ಮಕಲಶ ಮಲ್ಕೊಂಡು ಬಂತು ಉದ್ದೇಶ. ಎಂತ ಪಂಡ ಪದಿನಾರು ವರ್ಷ ಮಟ್ಟ ಐತ ಬ್ರಹ್ಮಕಲಶ ಮಲ್ತಂಡ మన ಪದಿನಾರು ವರ್ಷ ಮಟ್ಟ ಆ ದೇವಿನ ಸಾನ್ನಿಧ್ಯ, ಆ ಶಕ್ತಿ ಅಂಚನೆ ಒರಿಯೂರು ಬಂದ ಆ ಪದಿನಾರು ವರ್ಷಗಳ ಬ್ರಹ್ಮಕಲಶ ಅವರೇ ಮತ್ತು ಶಾಸ್ತ್ರ ನಿರ್ಣಯ. ಆ ಪ್ರಕಾರವಾಗಿ ಈ ವರ್ಷದ ನಮ್ಮ ರಕ್ತೇಶ್ವರಮ್ಮನವರು ಮಲ್ಪಂಚಿತ ಬ್ರಹ್ಮಕಲಶ ಕಾರ್ಯ ಆ ತಂತ್ರದಾರ ಬರ್ತದೆ. ದಾದ ನಾಲ್ಕನೇ ತಾರೀಕು ಬಯ್ಯ ಬರ್ಬೇಕು, ಪೂರ್ಣ ಸ್ವಾಗತ ಮಾಡ್ತಾರೆ. ಅವ್ರ ಬೊಕ್ಕ ಆಂಜಿ ರಾತ್ರಿ ಮಾತ ವಿಧಿ ವಿಧಾನ ಮಾತ ಆರಂಭ ಆಪುಂಡು. ಅವೇ ರೀತಿ ಜನ್ಮ ತಾರೀಕು ದಾನಿ ಬಯ್ಯ ಇಂಚ ಬಂದ ಇತ್ತೆ ಬಾಲಾಲಯ ದೇವರಿಗೆ ಶಯ್ಯ ಬರ್ತಾರೆ. ಶಯ್ಯ ಪಂಡ ಧಾನ್ಯ ಬರ್ತಾರೆ, ಅರಿ ಅತಡ ಬಾರು ಆ ಒಂದು ರೂಪ ಬರ್ತದೆ. ಸ್ವಲ್ಪ ಜಪ್ಪು ಅವರ ಬೊಕ್ಕ ಮನದಾನಿ ಬೊಕ್ಕ ಈ ಬ್ರಹ್ಮಕಲಶದ ಸಂಪೂರ್ಣ ಕೆಲಸ ಕಾರ್ಯ ಮಾತ್ರ ಜನ್ಮ ತಾರೀಕು ಅವರ ಒಂದು ಪ್ರಕಾರವಾಗಿ ಆ ಅಮ್ಮನ ಬ್ರಹ್ಮಕಲಶೋಡು ಹತ್ತು ಸಮಸ್ಯೆ ಎಲ್ಲ ಅದೇ ರೀತಿ ಆಡಳಿತ ಮಂಡಳದಾಗಲ ಮಾತ್ರ ಒಟ್ಟಾದ ಸಂಕಲ್ಪ ಮಾಡ್ತದ. ಊರದ ಈ ಒಂದು ಪರ್ಬ ಅತಿ ವಿಜೃಂಭಣೆ, ಓಲ ಒಂದು ತೊಂದರೆ ದಾಂತೆ ರಕ್ತೇಶಮ್ಮ ನಡಪೋಲು ಕೊರ್ಪೇರ ಬಂತು. ನಮ್ಮ ಮಾತ ವಿಶ್ವಾಸ ನಂಬಿಕೆ ಉಂಟು. ಆ ಪ್ರಕಾರವಾದ ಎಲ್ಲ ವ್ಯಾಪಿಸಿದ ಬ್ರಹ್ಮಕಲಶ ಕಾರ್ಯ ಹತ್ತು ಸಮಸ್ಯೆ ಎಲ್ಲ ಊರುದಾಕಲ ಮಾತ ಸೇರ್ದು ಅವೇ ಅವೇ ರೀತಿ ವಿಧಿ ವಿಧಾನ ಮಾತ ಇಂಚ ಉಂಟು. ಅವು ಮಾತ ಓಲ ಚಾಚು ತಪ್ಪದೆ ಓವೇ ನಿರ್ವಿಘ್ನ ನಿರ್ವಿಘ್ನವಾದ ಆ ಮಾತ ವಿಚಾರವುಡ್ಲ ರಕ್ತೇಶಮ್ಮನ ಒಂದು ಅನುಗ್ರಹ ಮಾತ ಕೆಲಸ ಕಾರ್ಯವುಡ್ಲ ಪೊರ್ಲುಡು ಆಪುಂಡು. ಅವೇ ರೀತಿ ಬ್ರಹ್ಮಕಲಶ ಪೊರ್ಲುಡು ಆಪುಂಡು ಸಂಕಲ್ಪ ಅರ್ಚಕರ, ಅವೇ ರೀತಿ ಆಡಳಿತ ಮಂಡಳಿ ಹತ್ತು ಸಂಸ್ಥೆಯನ್ನ ಸಂಕಲ್ಪ ಅವು ಈಡೇರುಂಡು.
ವೈದಿಕ ಕಜ್ಜಲೆ ಒಟ್ಟುಗು ಒಂಜಾತ ನಮ್ಮನ ಧಾರ್ಮಿಕ ಸಾಂಸ್ಕೃತಿಕ ಕಜ್ಜೊಲ್ಲ ದೇಗುಲಡ್ ಆಪುಂಡು. ಬ್ರಹ್ಮಕಲಶ ಪನ್ನಗ ಒಂಜಿ ಗಮ್ಮತ್ತ ದಿನಲ ಅಂದ್ ಮಾತೆರೆಗ್ಲ. ಈ ಕಾರ್ಯಕ್ರಮ ಬೊಕ್ಕ ಒಂಜಿ ನಿಕ್ಲೆ ಚಾವಡಿದ ವ್ಯವಸ್ಥೆನ್ ಪೂರ ಒಲ್ಪ ಮಲ್ದರು ಪನ್ಪಿನ ಪ್ರಶ್ನೆ. ನಮನ ದೇವಸ್ಥಾನನೇ ಬೀಚ್ ರೋಡ್ ಪೇಂಟೆಗ್ ಕೈತಲುಪ್ಪು ನೀಡ್ದಾವರ ನಮಕ್ ಬೋಡೈನ ವೇದಿಕೆ ಸಭಾ ಸಿದ್ಧತಾ ಕಾರ್ಯಕ್ರಮ ಪೂರ ಒಲ್ಪ ಆಪುಂಡು ಪನ್ಪಿನಂಚಿನ ಪ್ರಶ್ನೆ ಮಾತೆರೆಗ್ಲ ಉಪ್ಪುಂಡು. ಒಲ್ಪ ನಡಪುಂಡು?
ಬರಿಟೆ ಉಂಡು ಮೂಲೆ ಬರಿಟೆ ಆವೊಂದುಂಡು. ಬೊಕ್ಕ ವನಸ್ಸ ಅಲ್ಪ ಸೈಡ್ ಆವೊಂದುಂಡು. ಬಾಕಿದ ಪೂರ ಮೂಲೆ ದೇವರ್ನ ಅಂದೆತ್ತ ಪೂರ ಉಂದುವೇ ಆವೊಂದುಂಡು. ಬೊಕ್ಕ ಜೀರ್ಣೋದ್ಧಾರ ಸಾಧಾರಣ ಆಂಡ್. ನಾನು ಒಂಜಿ ರಡ್ಡ್ ದಿನತ ಕೆಲಸ ಉಪ್ಪುಂಡು. ಬೊಕ್ಕ ದೇವರ ಪೂರ ಕೆಲಸಲ ಆಪುಂಡು. ಸರಿ.
ದೇವಸ್ಥಾನದ ಒಟ್ಟು ಕಜ್ಜೊಲೆಗ್ ಈತ್ ಪನ್ಪಿನ ಒಂಜಿ ಖರ್ಚು ವೆಚ್ಚ ಪೂರ ಉಪ್ಪುಂಡು. ಸಮಸ್ತ ಭಕ್ತೆರ್ನ ಸಕಾಯ ನಿಕ್ಲೆಗ್ ಬೋಡ ಆಪುಂಡು ಖಂಡಿತವಾದ್ಲ. ಈ ಒರಟು ದಾದ ಪಾತೆರ್ವರ್?
ಓಂ ಶ್ರೀ ರಕ್ತೇಶ್ವರಿ ನಮಃ. ಬಾರಿ ಪುರಾತನವಾಯಿನಂಚಿನ ಕ್ಷೇತ್ರ ಒಂದು. ಕರಿನ ರಡ್ಡ್ ಬ್ರಹ್ಮಕಲಶ ಕರಿದ ಆಯಿ ಬೊಕ್ಕ ಪದ್ನಾಲ್ಕು ವರ್ಷದ ಬೊಕ್ಕ ಈ ವರ್ಷ ಇರುವತ್ನಾಲ್ಕು ಇರುವತ್ತನೇ ಸಾಲಿಡ್ ಬ್ರಹ್ಮಶ್ರೀ ನೀಲೇಶ್ವರ ತಂತ್ರನ ನೇತೃತ್ವಡ್ ಬ್ರಹ್ಮಕಲಶ ನಡಪೆರುಂಡು. ಐಕಾದ್ ಮೂರನೇ ತಾರೀಕು ಒಂಜಿ ಬಾರಿ ಮಲ್ಲ ಬೃಹತ್ ಹಸಿರುವಾನಿ ಹೊರೆಕಾಣಿಕೆ ಕೈಕಂಬ ಪೊಳಲಿ ದ್ವಾರಡ್ದು ಮಾನಿಲ ಸ್ವಾಮಿನ ಒಂಜಿ ನೇತೃತ್ವಡು ಶ್ರೀ ಶ್ರೀ ಮೋಹನ್ ದಾಸ ಪರಮಹಂಸ ಸ್ವಾಮೀಜಿ ಐನ್ ಉದ್ಘಾಟನೆ ಮಲ್ಪಲ್ಲರು ಮೂಜಿ ಗಂಟೆಗೆ. ಆ ಧರ್ಮಸ್ಥಳ ಕ್ಷೇತ್ರ ಇಪ್ಪು, ಸುಬ್ರಹ್ಮಣ್ಯ ಕ್ಷೇತ್ರ ಇಪ್ಪು, ಪನೋಲ್ಬಲಿ ಕ್ಷೇತ್ರ ಇಪ್ಪು, ಸೌತಡ್ಕ ಕ್ಷೇತ್ರ ಇಪ್ಪು, ಅಂಚನೆ ಪೊಳಲಿ ಕ್ಷೇತ್ರ ಇಪ್ಪು, ಕಟೀಲು ಕ್ಷೇತ್ರ ಇಪ್ಪು, ರಾಜರಾಜ ಕ್ಷೇತ್ರ ಇಪ್ಪು, ಜೊತೆಟ್ ಆಸುಪಾಸದ ದೇವಸ್ಥಾನ ಇಪ್ಪು. ಐತ ಒಟ್ಟಿಗೆ ಎಂಕಲ್ನ ಬೇತೆ ಬೇತೆ ಸಂಘ ಸಂಸ್ಥೆ ಎಲ್ಲ ನಿರೇಲ್ಡ್ ಬಾರಿ ಮಲ್ಲ ಒಂಜಿ ಬೃಹತ್ ಹೊರೆಕಾಣಿಕೆ ಮೂಜಿ ಗಂಟೆಗೆ ಸರಿಯಾದ ಕೈಕಂಬ ಪೊಲಲಿ ದ್ವಾರದ ಪಿದಡ್ದು ಕ್ಷೇತ್ರಕ್ಕೆ ಬರ್ಕೊಂಡು ಐಡ್ದು ಬೊಕ್ಕ ಆನಿಯೆ ಬಯ್ಯಗ್ ನೀಲೇಶ್ವರ ಸ್ವಾಮೀಜಿಲು ಒಂಜಿ ಧಾರ್ಮಿಕ ವೇದಿಕೆಯನ್ನು ಉದ್ಘಾಟನೆ ಮಲ್ಪುನ ಕಾರ್ಯಕ್ರಮ ಪ್ರಥಮ ಕಾರ್ಯಕ್ರಮ ನಡಪುಣು. ಎಂಕಲ್ನ ದೇವಸ್ಥಾನದ ಪಕ್ಕದ ನೆಟ್ ಧಾರ್ಮಿಕ ಒಂಜಿ ವೇದಿಕೆಯನ್ನು ಪಾಡ್ದ ಎಂಕಲು ಐಟ್ ಧಾರ್ಮಿಕ ಸಭೆ ನಡಪುಣು. ಐಡ್ದು ಬೊಕ್ಕ ಪ್ರತಿನಿತ್ಯ ಮರುದಿನ ನಾಲ್ಕನೇ ತಾರೀಕು ಬೊಕ್ಕ ಒಂಬತ್ತು ತಾರೀಕು ಮುಟ್ಟ ಪ್ರತಿನಿತ್ಯ ಮಧ್ಯಾಹ್ನ ಬೇತೆ ಬೇತೆ ಊರುಡು ಪತ್ತನಂಚಿನ ಭಜನಾ ತಂಡಲು ಭಜನೆ ಪ್ರಾರಂಭ ಆದ್ ಮಧ್ಯಾಹ್ನ ಬೊಕ್ಕ ಎಂಕಲ್ನ ಬೇತೆ ಬೇತೆ ಆ ಭರತನಾಟ್ಯ ಕಾರ್ಯಕ್ರಮಗಳು, ತುಳು ನಾಟಕ ಇಪ್ಪು, ಅಂಚನೆ ಬೇತೆ ಬೇತೆ ಶಾಲೆದ ಜೋಕುಲ್ನ ಕಾರ್ಯಕ್ರಮಗಳು, ಆ ಇಂಚಿನ ಪೂರ ಕಾರ್ಯಕ್ರಮಗಳು ಪ್ರತಿನಿತ್ಯ ಉಂಡು. ಆಯ್ತ ಜೊತೆಟ್ ಮಹಾ ಅನ್ನ ಸಂತರ್ಪಣೆ ಪ್ರತಿನಿತ್ಯ ನಡಪುನ. ದಿನಕ್ಕೆ ಎನ್ಮ ಸಾವಿರ ಜನ ಭಕ್ತರು ಬತ್ತದ ಅನ್ನ ಪ್ರಸಾದ ಸ್ವೀಕಾರ ಮಲ್ಪುನ ಪನ್ಪುನ ಒಂಜಿ ನಿರೀಕ್ಷೆಲ ಎಂಕ್ಲಡ್ ಉಂಡು. ಐತ ಒಟ್ಟಿಗೆ ಎಣ್ಣೆ ತಾರೀಕಿಗೆ ಒಡೀರು ಸ್ವಾಮೀಜಿನ ನೇತೃತ್ವದ ಒಂಜಿ ಪಿರವಂಜಿ ಧಾರ್ಮಿಕ ಸಭೆ ನಡಪುಂಡು. ಆ, ನಮ್ಮ ಈ ಭಾಗದ ಆ ಸಂಸದರು ಬ್ರಜೇಶ್ ಚೌಟೆಪ್ಪು, ಈ ಭಾಗದ ರಾಜೇಶ್ ನಾಯ್ಕರ್ ಎಂ ಎಲ್ ಎ ಅಂಚನೆ ಮಾಜಿ ಸಚಿವರಾದ ರಮನಾಥ್ ರೈಕುಲು, ಆಯ್ತ ಜೊತೆ ಬೇತೆ ಬೇತೆ ಧಾರ್ಮಿಕ ಶೈಕ್ಷಣಿಕ ಕ್ಷೇತ್ರ ಕೆಲಸ ಮಂತ್ರಂಚನ ಸುಮಾರು ಜನ ಗಣ್ಯರು ಈ ಒಂಜಿ ಧಾರ್ಮಿಕ ಸಭೆಟ್ ಪಾಲ್ಪಡೆಪೇರು. ಐತ ಒಟ್ಟಿಗೆ ನಮ್ಮ ಈ ಒಂಜಿ ಬ್ರಹ್ಮಕಲಶ ಸಮಿತಿದ ಅಧ್ಯಕ್ಷರಾದ ಡಾಕ್ಟರ್ ರಮೇಶ್ ಸೋಮಯಾಜಿ ಸೋಮಯಾಜಿ ಆಸ್ಪತ್ರೆ ಮೇರಿನ ಒಂದು ಮುತಾಲಿಕೇಡು ಬರಿಮಲ್ಲ ಒಂಜಿ ತಂಡ ಕೆಲಸ ಒಂದುಂಡು. ಅಂಚನೆ ಈ ದೇವಸ್ಥಾನದ ಸೇವಾ ಸಮಿತಿದ ಶ್ರೀ ವಿಶ್ವನಾಥ್ ಬಿ ಮೇರಿನ ನೇತೃತ್ವದ ಸೇವಾ ಸಮಿತಿ ತಂಡ ಕೂಡ ಈ ಒಂಜಿ ಆ ಕೆಲಸಡು ಭಾರಿಯಾತ್ ಕೆಲಸ ಮಲ್ತೊಂದುಲ್ಲೆರ್. ಈಗ ತೂವೊಂದಿಪ್ಪರು ಒಂಜಿ ಕೋಟಿ ಅಜಿಪ ಲಕ್ಷ ರೂಪಾಯಿದ ಒಂಜಿ ಜೀರ್ಣೋದ್ಧಾರದ ಕೆಲಸ ಆ ಪ್ರಾರಂಭ ಆದ್ ಇತ್ತ ಕೊನೆಯ ಕಡೇತ ಹಂತೋಡು ಎಂಕ್ಲು ಸೇರೊಂದುಲ್ಲ. ನನ್ನಲ ಕೆಲಸ ಒಂಚೂರು ಎರಡು ದಿನ ತಲೆ ಮುಗಿಯುಂಡು. ಈ ಒಂಜಿ ಕೋಟಿ ಅಜಿಪ ಲಕ್ಷ ರೂಪಾಯಿ ಆಯ್ನಾತ್ ಎಂಕಲ್ನ ಊರ್ದ ಬೊಕ್ಕ ಪರ ಊರ್ದ ಭಕ್ತರ ನಿರೀಕ್ಷೆಡ್ ಎಂಕ್ಲುಲ್ಲ. ಅಂಚಾದ್ ಭಕ್ತರಗ್ಲು ಮಾತ್ರ ಹೆಚ್ಚಿನ ರೀತಿಯ ಎಂಕ್ಲೆಗ್ ಧನ ಸಹಾಯ ಮಲ್ಪಡು, ಜೊತೆಟ್ ಹೊರೆಕಾಣಿಕೆಗೆ ಹೆಚ್ಚಿನ ಭಕ್ತರು ಬತ್ತದ ಆ ಒಂಜಿ ಮೆರವಣಿಗೆ ಪಾಲು ಪಡೆಯುತ್ತದೆ ಅನ್ನ ಪ್ರಸಾದಕ್ಕೆ ಸಹಕಾರ ಕೊರಡು ಪನ್ನದ ಎಂಕ್ಲು ದೇವಸ್ಥಾನದ ವತಿ ಹಿಡಿದು ಬೊಕ್ಕ ಎಂಗ್ಲ ಸಮಿತಿದ ವತಿ ಎಂಕ್ಲು ವಿಜ್ಞಾಪನೆ ಮಲ್ತೊಂದು ಎಲ್ಲ ನಡಪಿನ ಮಾತ ಕಾರ್ಯಕ್ರಮಗಳು ಮಾತ ಊರ್ದ ಪರ ಊರ್ದ ಭಕ್ತರ ಬತ್ತದ ಸಹಕಾರ ಕೊಡ್ದು ಈ ಒಂಜಿ ಬ್ರಹ್ಮಕಲಶ ಯಶಸ್ವಿ ಮಲ್ತುಕೊಂಡು ಪನ್ನದ ಎಂಕ್ಲು ವಿನಂತಿ ಮಲ್ತೊಂದುಲ್ಲ.
ನಮ್ಮ ಊರ್ದ ದೇವಸ್ಥಾನದ ಉಚ್ಚಯ ಒಂದು ಬಲೆ ಬಂಧುಲೆ, ನಮ್ಮ ತನು ಮನ ಧನದ ಸಕಾಯ ಸಹಕಾರನು ಕೊರ್ದು ನಮ್ಮ ಊರ್ದ ಅಪ್ಪೆನ ಸಾನ್ನಿಧ್ಯದ ಪೊರ್ಲ ಲೇಸ್ಗ್ ಕೈ ಕೊರ್ಕ ಪನ್ಪಿನಂಚಿನ ಬಿನ್ನಯನ ನಿಗ್ಲ ಮಾತೆರ್ನ ಎದುರುಡು ದೀಯೊಂದುಲ್ಲ. ಅಂಚನೆ ವಿಶೇಷವಾದ ನಲ್ಪತ್ತೆನ್ಮ ದಿನತ್ತ ಒಂಜಿ ಸಂಧ್ಯಾ ಭಜನಾ ಕಾರ್ಯಕ್ರಮ ಭಾರಿ ಪೊರ್ಲುಡು ಆವೊಂದುಂಡು. ನಮ್ಮ ಇನ್ನಿಲ ತೂವೊಂದುಲ್ಲ ಭಜನಾ ಕಲಾವಿದರು ಮಾತೆರ್ಲ ದೇವೆರ್ನ ಮೆಚ್ಚಿದ ಭಕ್ತಿಡು ಇಡೆ ಬತ್ತದ ಭಜನೆನ ಆರಂಭ ಮಲ್ಪರಗುಲ್ಲೆರು. ಒಂದು ಭಜನೆದ ಅಜನೆದ ಒಟ್ಟುಗು ಎಲಂಜದ ದಿನ ಆ ಒಂದು ಪುನಂಚಿನ ಅಪ್ಪನ ಬ್ರಹ್ಮ ಕಲಶೋಚ್ಚಯ ನಿಕ್ಲು ಮಾತೆರ್ಲ ಬಲೆ ಪನ್ಪುನ ಲೆಪ್ಪು ಕೊರೊಂದುಲ್ಲೆರು. ಕೂಟದ ಸಮಸ್ತೆರು ಮಾತೆರೆಗ್ಲ ಒಂದು ಅರ್ತಿ ಪಿರ್ತಿದ ಲೆಪ್ಪೋಲೆ.
ಸಾವಿರಾರು ವರ್ಷಗಳ ಹಿಂದೆಯಿಂದ ಬ ಬರತಕ್ಕಂಥ ಹಿಂದಿನ ಕಾಲದಿಂದ ಬಂದಂಥ ನಮ್ಮ ನಮ್ಮ ಊರಿನ ಆ, ಮಧ್ಯ ಬೀಚ್ ರೋಡ್ನ ಮಧ್ಯ ಹೃದಯ ಭಾಗದಲ್ಲಿರುವಂಥ ಈ ದೇವಸ್ಥಾನ ತುಂಬ ಪುರಾತನವಾದದ್ದು. ಚಿಕ್ಕ ಗುಡಿಯಿಂದ ಪ್ರಾರಂಭವಾಗಿ ಈಗ ದೊಡ್ಡ ಬೀಚ್ ರೋಡ್ನಲ್ಲಿ ಹೆಸರುವಾಸಿಯಾದ ದೇವಸ್ಥಾನವಾಗಿದೆ. ದೇವಸ್ಥಾನವೂ ಆಗಿದೆ, ದೇವಸ್ಥಾನವೂ ಕೂಡ ಆಗಿದೆ. ಇದರಲ್ಲಿ ನಾವು ನಾವೆಲ್ಲರೂ ಊರಿನ ಪರವಿನ ವ್ಯಕ್ತಿಗಳು ಸೇರಿ ಸತತ ನಮ್ಮಿಂದಾದಷ್ಟು ಶ್ರಮದಾನವನ್ನು ಮಾಡುತ್ತಾ ಇದ್ದೇವೆ. ಇದರಿಂದ ನಮಗೆ ತುಂಬ ಖುಷಿಯಾಗಿದೆ.
ಗತಕಾಲದ ಇತಿಹಾಸದಿಂದ ಅಮ್ಮ ರಕ್ತೇಶ್ವರಿ ದೇವಿ ಈ ಜಾಗದಲ್ಲಿ ನೆಲೆಯೂರಿದ್ದಾರೆ. ಅಷ್ಟೇ ಅಲ್ಲ, ನಂಬಿ ಬಂದ ಭಕ್ತರಿಗೆ ಇಂಬನ್ನ ಕೊಟ್ಟು ಆಶೀರ್ವಾದವನ್ನ ಕೂಡ ಮಾಡ್ತಾ ಇದ್ದಾರೆ. ಇದೀಗ ಮತ್ತೆ ಬ್ರಹ್ಮಕಲಶೋತ್ಸವದ ಸಂಭ್ರಮ ನಮ್ಮ ಬಿಸಿರೋಡಿನಾದ್ಯಂತ ತಲೆ ಎತ್ತಿ ನಿಲ್ತಾ ಇದೆ. ಸಹಸ್ರೋಪಾದಿಯಲ್ಲಿ ಭಕ್ತ ಜನ ಸಾಗರ ಇತ್ತ ಹರಿದು ಬರ್ತಾ ಇದೆ. ಇನ್ನೇನು ಕೇವಲ ಸ್ವಲ್ಪ ದಿನಗಳಲ್ಲಿ, ಅಂದ್ರೆ ಏಪ್ರಿಲ್ ನಾಲ್ಕರಿಂದ ಒಂಬತ್ತರ ತನಕ ದೇವಳದ ಬ್ರಹ್ಮಕಲಶೋತ್ಸವ ಅದ್ಧೂರಿಯಾಗಿ ನಡೆಯಲಿದೆ. ನಾವು ನೀವೆಲ್ಲ ಮಾಡ್ಬೇಕಾಗಿರೋದು ಇಷ್ಟೇ, ಅಮ್ಮನವರ ಆಶೀರ್ವಾದವನ್ನ ಪಡ್ಕೊಳ್ಳೋಣ, ದೇಗುಲದ ಕಾರ್ಯಕ್ರಮಕ್ಕೆ ಆಗಮಿಸೋಣ, ಎಲ್ಲರನ್ನ ಕೂಡ ಬರಮಾಡಿಕೊಳ್ಳೋಣ, ನಮ್ಮಿಂದ ಆಗುವಷ್ಟು ತನು ಮನ ಧನದ ಸಹಕಾರವನ್ನ ನೀಡೋಣ ಅನ್ನುವಂತಹ ವಿನಂತಿಯನ್ನ ತಮ್ಮೆಲ್ಲರ ಮುಂದೆ ಮಾಡ್ತಾ ಇವತ್ತಿನ ನಮ್ಮ ಕಾರ್ಯಕ್ರಮವನ್ನ ನಾವು ಮುಗಿಸ್ತಾ ಇದ್ದೇವೆ. ಸದಾಕಾಲ ನಿಮ್ಮ ಭರವಸೆಯ ಹಾಗೂ ನಿಮ್ಮ ಪ್ರೀತಿಯ ನಿರೀಕ್ಷೆಯಲ್ಲಿ ನಮ್ಮ SUKTHA NEWS. ನಮಸ್ಕಾರ.